ಅಂಟೋದಿಲ್ಲ.
ಹೌದು ಹೌದು ಹೌದು.
ಗಾಳಿ ಧೂಳಿನಲ್ಲಿದ್ದರೂ ಮಣ್ಣಿನಲ್ಲಿದ್ದರೂ ಗಾಳಿ ಯಾವುದು ಅಂಟಿಸಿಕೊಳ್ಳುವುದಿಲ್ಲ.
Right right right.
ಅದೇ ರೀತಿಯಾಗಿ ಶರಣನಾದವನು ನಮ್ಮ ಮಧ್ಯದಲ್ಲಿ ಇದ್ದರು, ಸಂಸಾರ ಮಧ್ಯದಲ್ಲಿ ಇದ್ದರು, ಹೆಣ್ಣು ಹೊನ್ನು ಮಣ್ಣುಗಳ ಮಧ್ಯದಲ್ಲಿ ಇದ್ದರು ಅವನು ನಿರ್ಲಿಪ್ತನಾಗಿರುತ್ತಾನೆ.
Good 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 right.
ನಮಗೆ ಅನಿಸುತ್ತದೆ ನಮಗೂ ಅವನಿಗೆ ಯಾವುದೇ ಫರಕ್ ಇಲ್ಲ, ವ್ಯತ್ಯಾಸ ಇಲ್ಲ. ಭೂಮಿ ಆಕಾರದಷ್ಟು ವ್ಯತ್ಯಾಸ ಇರುತ್ತದೆ. ಶರಣನು ನರಮನುಷ್ಯನಲ್ಲ. ಸಂತರಿಗೆ, ಶರಣರಿಗೆ, ಗುರುಗಳಿಗೆ, ಅನುಭಾವಿಗಳಿಗೆ ನಾವು ಹೊರಗಣ್ಣಿನಿಂದ ನೋಡಿ ಅಳೆಯಬಾರದು.
ಹೌದೌದು.
ಹೊರಗಣ್ಣಿನಿಂದ ನೋಡಿ ಕಡಿಮೆ ಎಂದು ತಿಳಿದುಕೊಳ್ಳಬಾರದು. ಮತ್ತೊಂದು ದೃಷ್ಟಾಂತ ಹೇಳ್ತಾರೆ. ಒಂದು ಅರಣ್ಯದ ಗುಡಿಸಿನಲ್ಲಿ ಒಬ್ಬ ಶರಣ ವಾಸಿಸುತ್ತಿದ್ದ. ದಿನಾಲು ಒಂದು ಹಳ್ಳಿಗೆ ಹೋಗಿ ವಚನ ತತ್ವ ಪ್ರಸಾರ ಮಾಡಿ ಜನರ ಕಷ್ಟ ದುಃಖಗಳು ಪರಿಹರಿಸುತ್ತಿದ್ದ. ಮಹಾರಾಜನು ಅವನ ದರ್ಶನಕ್ಕೆ ಹೋದ. ಅವನ ಮಾತುಗಳಿಂದ ಪ್ರಭಾವಿತನಾದ. ವಾರಕ್ಕೆ ಒಂದು ಸಲ ಎರಡು ಸಲ ದರ್ಶನ ಮಾಡಿ ಬಂದರೆ ಆತ್ಮಕ್ಕೆ ಶಾಂತಿ ದೊರೆಯುತ್ತಿತ್ತು. ಬರಬರುತ್ತ ಮಹಾರಾಜನು ಪ್ರತಿನಿತ್ಯವೂ ಹೋಗತೊಡಗಿದ. ಮಂತ್ರಿಗಳು ಎಲ್ಲ ಸೇರಿಕೊಂಡು ಆಲೋಚನೆ ಮಾಡಿ ಮಹಾರಾಜರಿಗೆ ವಿನಂತಿಸಿಕೊಂಡರು. ಮಹಾರಾಜ, ತಾವು ಪ್ರತಿನಿತ್ಯ ಶರಣರ ದರ್ಶನಕ್ಕೆ ಹೋಗುವುದರಿಂದ ರಾಜ್ಯದ ಆಡಳಿತಕ್ಕೆ ತೊಂದರೆಯಾಗುತ್ತದೆ. ಶರಣನಿಗೆ ತಂದು ಅರಮನೆಯಲ್ಲಿಯೇ ಇಡುವ ವ್ಯವಸ್ಥೆ ಮಾಡೋಣ ಎಂದು ವಿನಂತಿಸಿಕೊಂಡರು. ಅದಕ್ಕೆ ರಾಜನು ಸಮ್ಮತಿಸಿದನು. ರಾಜ ಪರಿವಾರ ಹೋಗಿ ಮಹಾರಾಜರ ಮನವಿ ಸ್ವೀಕರಿಸಬೇಕು ಎಂದು ಕೇಳಿಕೊಂಡರು. ಶರಣರು ಒಪ್ಪಿದರು. ಅಂದ್ರೆ ರಾಜನೇ ಆ ಗುಡಿಸಲಿಗೇನು ಹೋಗ್ತಿದ್ದ, ಆ ಶರಣಗೆ ಈ ಕಡೆ ಕರ್ಕೊಂಡು ಬರ್ರಿ ಅಂತ ಹೇಳಿ ಅಂದ್ಮೇಲೆ ಅರಮನೆಗೆ ಕರ್ಕೊಂಡು ಬಂದರು. ಶರಣ ಒಪ್ಪಿ ಅರಮನೆಗೆ ಬರ್ತಾನೆ. ಅರಮನೆಯಲ್ಲಿ ವೈಭವಪೂರಿತವಾಗಿರುವಂತೆ ಬಂಗಲೆ ಶೃಂಗಾರ ಮಾಡಿದರು. ಶರಣರು ಅಲ್ಲಿ ಉಳಿದರು. ಪಂಚಪಕ್ವಾನ್ ಅಡಿಗೆ ಸಿದ್ಧವಾಗುತ್ತಿತ್ತು. ರಾಜಸೇವಕಿಯರು ಸೇವೆ ಮಾಡುತ್ತಿದ್ದರು. ಇದೆಲ್ಲ ನಾಲ್ಕಾರು ತಿಂಗಳು ಆಗುವಷ್ಟರಲ್ಲಿ ಮಂತ್ರಿಗಳು ಸೇರಿಕೊಂಡು, ಮಹಾರಾಜ, ಶರಣನು ಢೋಂಗಿ ಇದ್ದಾನೆ, ಅವನಿಗೆ ರಾಜಮಹಲ ಏಕೆ? ಸುಖದ ಸಂಪತ್ತಿಗೆ ಅನುಭವಿಸುತ್ತಿರುವವನು, ನಿಮಗೂ ಅವನಿಗೆ ಏನು ವ್ಯತ್ಯಾಸ ಇಲ್ಲ. ರಾಜನಿಗೂ ಮನದಲ್ಲಿ ಸಂಶಯ ಮೂಡಿತು. ಶರಣರಿಗೆ ಕೇಳಿಯೇ ಬಿಡಬೇಕು ಎಂದು ಮುಂಜಾನೆ ವಾಯುವಿಹಾರಕ್ಕೆ ಹೋದಾಗ ಶರಣರ ಜೊತೆ ಮಹಾರಾಜರು ಹೋದರು. ದಾರಿಯಲ್ಲಿ ರಾಜರು ಪ್ರಶ್ನೆ ಕೇಳಿದರು, ಶರಣರೇ, ನಿಮಗೂ ನಮಗೂ ವ್ಯತ್ಯಾಸವೇ ಇಲ್ಲ.
ನೀವು ನಮ್ಮಂತೆ ಪಂಚಪಕ್ವಾನ ಅಡುಗೆ ಉಣ್ತೀರಿ, ನಿಮಗೂ ನಮ್ಮಂತೆ ಬಂಗ್ಲೆ ಇದೆ, ನಿಮಗೂ ನಮ್ಮಂತೆ ಸೇವೆ ಮಾಡುವ ಸಿಬ್ಬಂದಿ ಇದೆ, ನಿಮಗೂ ನಮಗೂ ಏನು ವ್ಯತ್ಯಾಸವೇ ಇಲ್ಲ.
ಹ್ಮ್. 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 ಹ್ಮ್.
ಇದಕ್ಕೆ ನಿಮ್ಮ ಉತ್ತರವೇನು ಎಂದು ರಾಜ ಪ್ರಶ್ನೆ ಮಾಡಿದ.
ಹ್ಮ್. ಹೌದು.
ಶರಣರು ನಗುತ್ತಾ ಹಾಗೆಯೇ ನಡೆದರು.
ಹ್ಮ್.
ರಾಜನು ಹಾಗೆ ಅವರ ಹಿಂದೆ ಬೆನ್ನು ಹತ್ತಿದ. 1 ಕಿಲೋಮೀಟರ್, 2, 3, 4, 10 ಕಿಲೋಮೀಟರ್ ಹೋದರು.
ಹ್ಮ್.
ರಾಜ ಗಾಬರಿಯಾದ, ಎಲ್ಲಿಗೆ ಹಾಗೇ ಹೋಗುವುದು? ರಾಜ, ಇಲ್ಲ, ನನ್ನ ಅರಮನೆ ಕೆಲಸಗಳು ಇವೆ.
ಹ್ಮ್.
ಆವಾಗ ಶರಣರು ಉತ್ತರಿಸಿದರು, ಇದುವೇ ನನಗೂ ನಿನಗೂ ಇರುವ ವ್ಯತ್ಯಾಸ.
ವ್ಯತ್ಯಾಸ. ಹಾಂ.
<laughs>
ಹಾಂ, ಬಂಗ್ಲಾ ನಂಗೆ ಬಂಗ್ಲಾದ. ಹಾಂ.
ನೀ ಹಚ್ಕೊಂಡಿದ್ದೀನಿ, ನಾ ಹಚ್ಕೊಂಡಿಲ್ಲ.
ಹಾಂ.
ನನ್ನ ಹೃದಯದಲ್ಲಿ ಅರಮನೆಯೂ ಇಲ್ಲ, ಗುಡಿಸಲೂ ಇಲ್ಲ.
ಹಾಂ. ಹಾಂ.
ಅರಮನೆಯಲ್ಲಿ ಇದ್ದಾಗಲೂ ನಿರ್ಲಿಪ್ತವಾಗಿ ಇದ್ದೆ, ಗುಡಿಸಲಿನಲ್ಲಿ ಇದ್ದಾಗಲೂ ನಿರ್ಲಿಪ್ತವಾಗಿ ಇದ್ದೇನೆ.
ಹಾಂ. ಹಾಂ.
ಅರಮನೆ ಗುಡಿಸಲು ಭೇದ ನಿನಗಿರಬಹುದು, ನನಗಿಲ್ಲ.
ಹಾಂ.
ನಡೆ ಹೋಗು ಮಹಾರಾಜ, ಮರಳಿ ಹೋಗು.
ಹಾಂ.
ರಾಜರು, ಇಲ್ಲ ತಪ್ಪಾಯಿತು, ತಾವು ಬನ್ನಿ, ಇಲ್ಲ ಮತ್ತೆ ಬರುವುದಿಲ್ಲ, ಹೋಗು, ಚೆನ್ನಾಗಿ ಆಡಳಿತ ನಡೆಸು.
ಹಾಂ. ಹಾಂ. ಹಾಂ.
ಸಂತರನ್ನು, ಶರಣರನ್ನು, ಮಹಾತ್ಮರನ್ನು ವ್ಯರ್ಥವಾಗಿ ಸಂಶಯದಿಂದ ನೋಡಬೇಡ,
ಹ್ಮ್.
ನೋಡ್ರಿ ಏನು ಮಾತು.
ಹೋಗು ಎಂದು ಕಳಿಸಿಕೊಟ್ಟ.
ಹ್ಮ್.
ಶರಣನು ಲೋಕ ಸಂಚಾರಕ್ಕಾಗಿ ಹೊರಟೇ ಬಿಟ್ಟನು.
ಹಾಂ.
ಹೇಳುವ ಉದ್ದೇಶ ಎಂದರೆ, ಅವರು ನಮ್ಮಂತೆ ಇರುತ್ತಾರೆ, ನಮ್ಮಂತೆ ನಿದ್ರೆ ಮಾಡುತ್ತಾರೆ ಎಂದು ವಕ್ರ ದೃಷ್ಟಿಯಿಂದ ನೋಡಬಾರದು.
ಹ್ಮ್. ಹೌದೌದು.
ಮಹಾತ್ಮರು ಎಲ್ಲರ ಮಧ್ಯದಲ್ಲಿ ಇದ್ದರೂ ಏನೂ ಅಂಟಿಸಿಕೊಳ್ಳದಂತೆ ಇರುತ್ತಾರೆ.
ಹ್ಮ್. ಹ್ಮ್.
ನಾಲಿಗೆ ಏನೆಲ್ಲ ತಿಂದರೂ ಅದಕ್ಕೆ ಒಂದಿಷ್ಟು ಅಂಟಿಕೊಳ್ಳುವುದಿಲ್ಲ.
ಹ್ಮ್. ಹ್ಮ್.
ತುಪ್ಪ ಇರಲಿ, ಜೇನುತುಪ್ಪ ಇರಲಿ, ಪಂಚಪಕ್ವಾನ ಇರಲಿ, ಏನು ತಿಂದರೂ ಅದಕ್ಕೆ ಅಂಟುವುದಿಲ್ಲ.
ಹ್ಮ್. ಹ್ಮ್.
ಅದೇ ರೀತಿಯಾಗಿ ಶರಣನಾದವನು ಲೋಕದ ಮಧ್ಯದಲ್ಲಿ ಇದ್ದರೂ ಸನ್ಯಾಸಿ ಇರಲಿ, ಸಂಸಾರಿ ಇರಲಿ, ಆದರೆ ಅದಾವುದೂ ಮೆತ್ತಿಸಿಕೊಳ್ಳುವುದಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಿರಂಜನ, ನಿರ್ಲಿಪ್ತ, ನಿಜ ಸುಖಿಯಾಗಿ ಇರುತ್ತಾನೆಂದು ತಿಳಿದುಕೊಳ್ಳಬೇಕು.
ಹ್ಮ್.
ಕಣ್ಣಿಗೆ ಕಾಡಿಗೆ ಹಚ್ಚಿಕೊಂಡರೂ ಕಣ್ಣಿಗೆ ಅಪಾಯ ಇರುವುದಿಲ್ಲ.
ಹ್ಮ್.
ಸೂರ್ಯನ ಬಿಸಿಲು ಮಣ್ಣಿನ ಮೇಲೆ ಹರಡಿದರೂ ಮಣ್ಣು ಸೂರ್ಯನ ಬಿಸಿಲಿಗೆ ಅಂಟುವುದಿಲ್ಲ.
ಹ್ಮ್.
ಅದೇ ರೀತಿಯಾಗಿ ಶರಣನಾದವನು.